Hi, business coach, business mentor, training programs ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ ತುಂಬ ಜನರಿಗೆ. ಕೋಚಿಂಗ್ ಏನೋ ತೊಗೊಂಡ್ರಿ, ಕೋಚ್ನ ನೀವು ಜಾಯ್ನ್ ಆದ್ರಿ, ಹೆಂಗೆ ಬಳಸಬೇಕು? Let's listen to this also. How to use coach or coaching. ಮೊಟ್ಟ ಮೊದಲನೇದು, ಒಂದು ಕೋಚ್ ಜೊತೆ ನಾವು ಸ್ವಲ್ಪ ಲಾಂಗ್ ಟೈಮ್ ಇರಬೇಕಾಗತ್ತೆ. ಎಕ್ಸಾಂಪಲ್ ಲೈಕ್ ಯಾವುದೋ one day, two day, three day ಅಥವಾ ಒನ್ ಮಂತ್, ಟೂ ಮಂತ್ಸ್ ಮಾತ್ರ ಇದ್ಬಿಟ್ಟು ಮತ್ತೆ ನೀವು ಅವ್ರ ಜೊತೆ ಒಡನಾಟ ಇಲ್ಲ, ಅವ್ರ ಜೊತೆಯಲ್ಲಿ ಡಿಸ್ಕಷನ್ಸ್ ಇಲ್ಲ ಅಂದರೆ you cannot get the best from the teacher or a coach. ಏನಿರಬೇಕು? You need to build a good rapport with the teacher. ಕೆಲವರು ಆ್ಯಕ್ಟಿವ್ ಲರ್ನರ್, ಕೆಲವರು ಪ್ಯಾಸಿವ್ ಲರ್ನರ್ ಇರ್ತಾರೆ. ಈಗ ಏನಾಗುತ್ತೆ, ಎಕ್ಸಾಂಪಲ್ ನಿಮಗೊಂದು ಲೈಫ್ ಎಕ್ಸಾಂಪಲ್ ಲೈಕ್ ಡಾಕ್ಟ್ರ್ ಇದ್ದಾರೆ, family doctor or consulting doctor. ಸರಿ, ಕನ್ಸಲ್ಟ್ ಮಾಡಿ ಬಂದರೆ ಏನಾಗುತ್ತೆ, ನಿಮ್ಮ ಕೈ ಅವ್ರ ಕೈಲಿ ಮತ್ತೆ ನಿಮ್ಮ ಕೈಲಿ ಎಲ್ಲ ಟೆಸ್ಟ್ ಮಾಡಿಸ್ತಾರೆ, ಎ ಟು ಝೆಡ್ ಟೆಸ್ಟ್ ಮಾಡಿಸ್ತಾರೆ. ಬಟ್ ಅದೇ ಫ್ಯಾಮಿಲಿ ಡಾಕ್ಟರ್ ಆದರೆ ಏನು ಮಾಡ್ತಾರೆ, ಅವ್ರು ನಿಮಗೆ ಹಿಸ್ಟ್ರಿ ಗೊತ್ತಿರುತ್ತೆ ನಿಮ್ಮ ಬಗ್ಗೆ, so they can give easily suggestions, correct analysis ಮಾಡಿ ಫಾಸ್ಟಾಗಿ ಕೊಡ್ತಾರೆ ನಿಮಗೆ ಪ್ರಿಸ್ಕ್ರಿಪ್ಷನ್ ಏನು ಬೇಕಂತ. ಅದೇ ಒಂದು ಕೋಚ್ ಜೊತೆ ನೀವು ಲಾಂಗ್ ಟರ್ಮಲ್ಲಿದ್ದು ಆ್ಯಕ್ಟಿವ್ ಲರ್ನರ್ ಆಗಿರಬೇಕು. ಎರಡನೇದು, ನಿಮ್ಮ ಸಮಸ್ಯೆಗಳನ್ನ, ಸಣ್ಣ ಸಣ್ಣ ಪ್ರಾಬ್ಲಮ್ಗಳನ್ನ ಮುಚ್ಚುಮರೆ ಇಲ್ದಿರ ನೇರವಾಗಿ ಹೇಳಬೇಕಾಗುತ್ತೆ. ನಮ್ಗೆ ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ ನೀವು ತೊಗೊಂಡಿದ್ದಾದಮೇಲೆ ಕೋಚ್ ಅಂತ ಹೇಳ್ಬಿಟ್ಟು ಮುಚ್ಚುಮರೆ ಹೇಳ್ಕೂಡ್ದು, ಈಗೋ ಇರ್ಕೂಡ್ದು. You should surrender yourself, then you will get a best results. And ಸಣ್ಣ ಸಣ್ಣ ಸಾಧನೆಗಳನ್ನ ಕೂಡ ನೀವು ಹಂಚ್ಕೊಬೇಕು. ಸೊ ಅವಾಗ ಅವ್ರಿಗೆ ಏನಾಗುತ್ತೆ, ಓಕೆ ಇವ್ರ ಸಮಸ್ಯೆ ಇದು, ಇವ್ರ ಸಾಧನೆ ಇದು, ಸೊ ಪ್ರಾಬ್ಲಮ್ ಇದು, ಸಾಧನೆ ಇದು, ಸೊ ಕೋಚ್ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ವೆಲ್ ಲೈಕ್ ನಮ್ಮ business tycoon academy ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಪ್ರತಿ ಸೋಮವಾರ ರಾತ್ರಿ ಫಸ್ಟಿಂಗ್ ನಾವು ಅವ್ರ ಸಾಧನೆ ಏನು ಕೇಳ್ತೀವಿ ವಾರದ್ದು, ಆ್ಯಂಡ್ ಅವ್ರ ಪ್ರಶ್ನೆ ಏನು ಅಂತ ಕೇಳ್ತೀವಿ, and we answer this and we record it. ನಾನು ಇದನ್ನು ಏಳ್ನೂರ ಐವತ್ತೈದು ವಾರಗಳು ಮಾಡಿದ್ದೀನಿ ಪ್ರತಿ ಸೋಮವಾರ ರಾತ್ರಿ. ಮೊದಲು ಶನಿವಾರ ಫಿಸಿಕಲ್ ಕ್ಲಾಸಸ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಬಂದು ಝೂಮಲ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಇಪ್ಪತ್ನಾಲ್ಕು ತಿಂಗಳಾಯಿತು. ಇಪ್ಪತ್ನಾಲ್ಕು ತಿಂಗಳದ್ದು ಇಪ್ಪತ್ನಾಲ್ಕು ತಿಂಗಳು ಅಂತ ಹೇಳಿದ್ರೆ ನೂರ ನಾಲ್ಕು ವಾರದ ರೆಕಾರ್ಡೆಡ್ ಫಾಲೋ ಅಪ್ ಕ್ಲಾಸಸ್ ಇದೆ ನಮ್ಮಲ್ಲಿ, ಡಾಕ್ಯುಮೆಂಟ್ ಇದೆ. ಇವಾಗ ಮೊದಲು ಫೇಸ್ಬುಕ್ ಲೈವ್ ಹಾಕಿದ್ದೀನಿ ನಾನು, ಸ್ಯಾಟರ್ಡೆ ಮಾರ್ನಿಂಗ್ ಮಾಡ್ತಾಯಿದ್ದೀನಿ. ಸತ್ಯನಾರಾಯಣ್ we are ಅಂತ ಫೇಸ್ಬುಕ್ ನೀವು ಹೋಗಿ if you see the all years together ಮಾಡಿರೋ ಫೇಸ್ಬುಕ್ ಲೈವ್ ಸಿಗುತ್ತೆ. So be with the teacher mentor for a long time, express, and then what next most important, don't compare your success to your coach success. It's not right. ಯಾಕಂದರೆ ನಿಮ್ಮ ಗುರಿ ನಿಮ್ಮ ಬಿಸ್ನೆಸ್ನಲ್ಲಿ ದೊಡ್ಡದು ಮಾಡೋದಾಗಿರುತ್ತೆ. ಕೋಚ್ಗೆ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಕೋಚ್ ಮಾಡ್ತಾ ಇರ್ಬೋದು, ದುಡ್ಡು ದುಡಿಲಿಕ್ಕೋಸ್ಕರ ಮಾಡ್ತಾ ಇರ್ಬೋದು, ಅಥವಾ ಬರೀ ಕೊಡಬೇಕು ಅಂತ ಮಾಡ್ತಾ ಇರ್ಬೋದು. They have their own purposes. But ಯಾವತ್ತಾದರೂ ಕಂಪೇರ್ ಮಾಡಿದ್ರೆ don't get hurt or don't hurt teacher. Emotional hurt ಮಾಡ್ಕೊಂಬೇಡಿ ಅಥವಾ ಎಮೋಷ್ನಲಿ ಹರ್ಟ್ ಮಾಡಿ ರಿಲೇಷನ್ಶಿಪ್ ಕೆಡ್ಸ್ಕೊಂಬೇಡಿ. Then you will not get the best from a teacher, right? And next, surrender to your teacher.
Ask questions, ask your mentor, ask your coaches. ನಾನು ಬೆಳಿಬೇಕು, ನನಗೆ ಇದು. You should get the maximum from a coach, then you will get the best of it. Good. Well, so ನನ್ನ ಗುರಿ ಕರ್ನಾಟಕದ ಒಂದು ಲಕ್ಷ ಉದ್ಯಮಿಗಳನ್ನ ಆನ್ಲೈನ್ ತೊಗೊಂಬರ್ಬೇಕು, ಅವರ ಬಿಸ್ನೆಸ್ನ ನಾನು ನೂರು ಪಟ್ಟು ಬೆಳೆಸ್ಬೇಕನ್ನೋದು. ಓಕೆ, ಹತ್ತು ಸಾವಿರ ಜನರನ್ನು ನೂರು ಕೋಟಿ ಟರ್ನ್ ಓವರ್ ಮಾಡೋ ಕಂಪ್ನಿಯಾಗಿ ಬಿಲ್ಡ್ ಮಾಡಬೇಕಂತ ಇದು ನನ್ನ ಗುರಿ. ಆನ್ಲೈನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. I'm an author, marathon runner and three sixty degree ಬಿಸ್ನೆಸ್ಸಲ್ಲಿ experience ಇದೆ, ಎಕ್ಸ್ಪರ್ಟಿಸಮು ಕೂಡ ಇದೆ. But if you like, if you want to get a coach, ಕನ್ನಡದಲ್ಲಿ ಬೇಕು, ಹಿಂದೆ ಮುಂದೆ ಯೋಚನೆ ಮಾಡಬೇಡಿ. ಯಾಕಂದರೆ ಸಮಯ ಅಂದರೆ ದುಡ್ಡು, ದುಡ್ಡು ಅಂದರೆ ಸಮಯ. ನೀವು ಸಮಯ ನೀವಾಗ ನೀವೆಲ್ಲ ಆರ್ ಎನ್ ಡಿ ಮಾಡಿ ಕೂತ್ಕೊಂಡ್ರೆ ದುಡ್ಡು ಕಳ್ಕೊತೀರ, ಕರೆಕ್ಟ್? ಸಣ್ಣ ದುಡ್ಡನ್ನು ಕೊಟ್ಟು ಕೋಚಿಂಗ್ ಪಡ್ಕೊಂಡ್ರೆ ಸಮಯ ಉಳಿಯುತ್ತೆ. ಸೊ ನಿಮ್ಮ ಸ್ವಂತ ದುಡ್ಡನ್ನ ಜಾಸ್ತಿ ಉಳಿಬೋದು. ಚಾಯ್ಸ್ ನಿಮ್ಮದು. I like to see you in my Business Tycoon Academy as a member, right? All the best. Thank you so much. Subscribe ಮಾಡಿ ನನ್ನ ಚಾನೆಲ್ನ, ಈ ವಿಡಿಯೋನ ಶೇರ್ ಮಾಡಿ, ನೂರಾರು ಜನರಿಗೆ ಹೆಲ್ಪ್ ಆಗಲಿ. Thank you so much.